ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ. ಬಂಧುಗಳೇ, ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹಬ್ಬ. ನಾವು ಬೆಂಗಳೂರಿಂದ ನಮ್ಮ ಊರಿಗೆ ಹೋಗೋಣ ಅಂತ ಮಂಡ್ಯ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡು ಬಂದು ಇವಾಗ ನಮ್ಮ ಗ್ರಾಮ ದೇವರಾದಂಥ ಬಸವಣ್ಣ, ಒಳ್ಳೆ ದೇವರು, ಪವರ್ಫುಲ್ ದೇವರು, ಒಳ್ಳೆ ದೇವರು, ಬಸವಣ್ಣ ದೇವರ ಪೂಜೆಗೆ ಬಂದಿದ್ದೆ. ಪೂಜೆ ಮುಗಿಸ್ಕೊಂಡು ಮತ್ತು ಹೋಗಿ ಬೇರೆ ಕೆಲಸ ಕಾರ್ಯಗಳಿತ್ತು ಎಲ್ಲ ನೋಡಿಕೊಂಡು, ಹಾಗೆಯೇ ಇಲ್ಲಿ ಈಗೇನು ತರಗ ಹಾಕಿದ್ದಾರೆ ಅದು ಕಬ್ಬಿನ ತರಗು. ನೋಡಿ, ಈ ಥರ ಸಂಕ್ರಾಂತಮ್ಮ ಅಂತ ಒಂದು ಸಣ್ಣ ದೇವಸ್ಥಾನ ಇರುತ್ತೆ, ಅಲ್ಲಿಂದ ಈ ಥರ ಬೆಂಕಿನ ಹಚ್ಕೊಬರ್ತಾರೆ. ಇದಾದಮೇಲೆ ಬೆಂಕಿ ಹಚ್ಚ ಹಾಕಿದ್ಮೇಲೆ ದನಗಳು ಏನು ಕಿಚಾಯಿಸೋದು ಅಂತ ಹೇಳ್ತಾರೆ, ಕಿಚಾಯಿಸೋದು ಇದು. ನೋಡಿ, ಸುಮಾರು ಇದು ಇಲ್ಲಿಂದ ಅಲ್ಲಿ ತನಕ ಹಾಕ್ತಾರೆ. ಈಗ ನಮ್ಮ ಬೆಂಗಳೂರಿನಲ್ಲಿ ಅಂದರೆ ಜಾಗ ಇರಲ್ಲ, ಒಂದು ಇಷ್ಟು ಉದ್ದ ಮಾತ್ರ ಹಾಕ್ತಾರೆ, ಇಲ್ಲಿ ಹಾಕ್ತಾರೆ. ನೋಡಿ, ಈ ಥರ ಕಿಚಾಯಿಸ್ತಾರೆ. ಕೆಲವೊಂದು ಜನ ಬೆಂಕಿ ಹಚ್ಚೋಕ್ಕಿಂತ ಮುಂಚೆನೇ ಜೋಶಲ್ಲಿ ಹೋಗ್ಬಿಡ್ತಾರೆ. ಅದಾದಮೇಲೆ ಈ ಥರ ಕಿಚಾಯಿಸ್ತಾರೆ, ಹಾಯಿಸ್ತಾ ಇರ್ತಾರೆ. ನೋಡೋಕ್ಕೆ ಚೆಂದ, ಜನ ಜಾತ್ರೆನೇ ಸೇರಿರುತ್ತೆ. ಆವಾಗೆಲ್ಲ ದನಗಳು ಜಾಸ್ತಿ ಇದ್ದು ಕಿಚಾಯಿಸೋದಕ್ಕೆ ಜನಗಳು ಜಾಸ್ತಿ ನೋಡ್ತಾ ಇರಲಿಲ್ಲ. ಇವಾಗ ಜನಗಳು ನೋಡೋ ಟ್ರೆಂಡ್ ಜಾಸ್ತಿ ಆಗಿದೆ, ಬಟ್ ದನಗಳಿಲ್ಲ. ಏಕೆಂದರೆ ಎಲ್ಲ ಟ್ಯಾಕ್ಟ್ರು, ಟಿಲ್ಲರು ನಿಮಗೆ ಗೊತ್ತಿರ್ಬೋದು, ಈ ಥರ ಎಲ್ಲ ಮಿಷಿನ್ಗಳು ಬರಲಾಗಿ ದನಗಳು ಕಮ್ಮಿ ಆಗಿದೆ. ಬೆಂಕಿ ಕೆನ್ನಾಲುಗೆ ಬಿದ್ದು ಸುಮಾರು ಸಲ ನಮ್ಮೂರಲ್ಲಿ ಕೂಡ ಏಟಾಗಿರೋದುಂಟು. ಈಗ ಅಷ್ಟೊಂದು ಜೋರು ಬೆಂಕಿ ಹಾಕ್ತಾರೆ, ಸುಮಾರು ಇಷ್ಟು ಹೈಟು ತರಗ ಹಾಕಿರ್ತಾರೆ ಕಬ್ಬಿನ ಗರಿನ, ಅದ್ರ ಮೇಲೆ ಈ ಥರ ಕಿಚಾಯಿಸ್ಕೊಂಡು ಹೋಗ್ತಾರೆ. ನೋಡಿ, ಬೆಳಿಗ್ಗೆಯಿಂದ ಈ ಥರ ಇರುತ್ತೆ ದಿನಚರಿ. ಸಂಕ್ರಾಂತಿ ಅಂದರೆ ನಮ್ಮ ಕಡೆ ಎಲ್ಲ ಕಿಚಾಯಿಸೋದು, ಮತ್ತು ಈ ದಾಸಪ್ತಿರು, ಪುಡ್ಸಪ್ತಿರು, ಮತ್ತು ಹಾಗೆಲ್ಲ ಅಕ್ಕಿಬಿಕ್ಕಿ ಜನಾಂಗ ಅಂತ ಇರ್ತಿದ್ರು. ಈ ಥರದವರೆಲ್ಲ ಬೆಳಿಗ್ಗೆಯಿಂದ ಸಾಯಂಕಾಲ ಒಂದು ನಾಲ್ಕು ಗಂಟೆ ಗಂಟನೂ ಭಿಕ್ಷುಕರು ಬರ್ತಾರೆ. ಅವ್ರಿಗೆ ಭತ್ತವನ್ನು ಕೊಡೋದು ಪದ್ಧತಿ ಇತ್ತು. ಇವಾಗೆಲ್ಲ ಕಮ್ಮಿ ಆಗಿದೆ ಬಿಡಿ, ಟ್ರೆಂಡು ಜಾಸ್ತಿ ಆಗಿದೆ. ಇವಾಗೆಲ್ಲ ಅವರೂ ಅನುಕೂಲಸ್ಥರು ಅಂದರೆ ಏನಿಲ್ಲಿ ಭಿಕ್ಷುಕ್ಕೆ ಅದರಿಂದನೇ ಜೀವನ ನಡಿಬೇಕು ಅನ್ನೋ ಅಂತ ಬರೋಲ್ಲ ಜಾಸ್ತಿ. ಈ ಥರ ನೋಡಿ ಬರ್ತಾ ಇದ್ದಾರಲ್ಲ ಇವರು, ಸುಮ್ಮನೆ ಒಂದು ಸಂಸ್ಕಾರ ಸಂಸ್ಕೃತಿ ಉಳಿಸ್ಕೋಬೇಕು ಅಂತ ವರ್ಷಕ್ಕೊಂದ್ಸಲಿ ಈ ಥರ ಕೇಳ್ತಾರೆ. ಮನೆ ಕಡೆ ಅನುಕೂಲವಾಗಿದ್ರೂ ಕೂಡ ಅದೊಂದು ಪದ್ಧತಿ, ಸೇವೆ ಅಂದ್ಕೊಂಡು ಬಂದು ಇದು ಮಾಡ್ತಾರೆ ಈ ಥರ. ಇದನ್ನು ನಾನು ಮಧ್ಯದಲ್ಲಿ ಹಾಕ್ಬೇಕಿತ್ತು, ಲಾಸ್ಟಲ್ಲಿ ಹಾಕಿದ್ದೀನಿ ವೀಡಿಯೋ. ಎಲ್ರಿಗೂ ಒಳ್ಳೆಯದಾಗಲಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.